ಶ್ರೀಕಾಂತ ವಿದ್ಯಾಸಂಸ್ಥೆಗಳು, ಶ್ರೀ K N Varadaraja Iyengar serial trust, Srikanta Sanskrit ಪಾಠಶಾಲೆ, ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಪ್ರೌಢಶಾಲಾ ಗಣಕಯಂತ್ರ ವಿಭಾಗದ ಉದ್ಘಾಟನಾ ಸಮಾರಂಭ ಆಯೋಜಿಸಲಾಗಿತ್ತು.
ಇವತ್ತು ಇಲ್ಲಿ ಶ್ರೀಕಾಂತ ಇನ್ಸ್ಟಿಟ್ಯೂಷನ್ನಲ್ಲಿ ನಮ್ಮ ಒಂದು ಕಂಪ್ಯೂಟರ್ ಲ್ಯಾಬ್ ಇನಾಗ್ರೇಷನ್ ಇತ್ತು ಇವತ್ತು. ಆ, ಈ ಒಂದು ಕಾರ್ಯಕ್ರಮ ನಾವು L S C G foundation ಸಹಯೋಗದಲ್ಲಿ ಮಾಡ್ತಾ ಇದ್ವಿ. ಆ, ಇದು ಬಂದು ಒಂದು ಹದಿನಾಲ್ಕು ಕಂಪ್ಯೂಟರ್ ಕೊಟ್ಟಿದ್ದೀವಿ ಇಲ್ಲಿ. ಕಂಪ್ಯೂಟರ್ ಲ್ಯಾಬ್ ಇವತ್ತು ಇನಾಗ್ರೇಷನ್ ಆಗಿದೆ. ಈ ಒಂದು ಹೈಸ್ಕೂಲ್ಗೆ ಎಲ್ಲ ಹೆಣ್ಣುಮಕ್ಕಳು ಇರುವಂಥ ಈ ಶಾಲೆಯಲ್ಲಿ ಇದರ ಒಂದು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಇವತ್ತು ನಡೆಸ್ಕೊಟ್ಟಿದ್ದೀವಿ. ಯೂತ್ ಫಾರ್ ಸೇವಾ ಸಂಸ್ಥೆ ಎರಡು ಸಾವಿರದ ಏಳರಿಂದ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದೆ. ಹೀಗೆ ಶಾಲಾ ದತ್ತು ಕಾರ್ಯಕ್ರಮಗಳು, ಕಂಪ್ಯೂಟರ್ ಲ್ಯಾಬು, ಸ್ಮಾರ್ಟ್ ಕ್ಲಾಸ್, ಈ ಥರ ಸುಮಾರು ಪ್ರೋಗ್ರಾಮ್ಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ.
ಎಲ್ಸೆಗ್ ಅನ್ನೋ ಒಂದು ಕಂಪನಿ ಕಡೆಯಿಂದ, ಸಂಸ್ಥೆಯಿಂದ ಬಂದಿರೋದು. ಎಲ್ಸೆಗ್ ಅಂದರೆ ಲಂಡನ್ ಸ್ಟಾಕ್ ಎಕ್ಸ್ಚೇಂಜ್ ಗ್ರೂಪ್ ಅಂತ. ಇದು ಒಂದು ಎಮ್ ಎನ್ ಸಿ ಕಂಪನಿ. ಇದು ಬೆಂಗಳೂರಲ್ದಲೇ ಸ ಹಲವಾರು ಕಡೆ ನಮ್ಮ ಅಕ್ರಾಸ್ the globe ನಮ್ಮ ಕಂಪನಿ ಇದೆ. ನಾವು ಒಟ್ಟು ಇಪ್ಪತ್ತೈದು ಸಾವಿರ ಎಂಪ್ಲಾಯೀಸ್ ಇದ್ದೀವಿ. ಇವಾಗ ನಾವು ಎಲ್ಸೆಗ್ ಫೌಂಡೇಶನ್ ಅನ್ನೋದು ಒಂದು ನಮ್ಮದು ಒಂದು ಚಾರಿಟಬಲ್ ಟ್ರಸ್ಟಿಂದ, ನಾವು ಒಂದು ಫೌಂಡೇಶನಿಂದ ಈ ಥರ ನಾವು ಈಕೋ ಸಿಸ್ಟಮ್ನ ಹೆಂಗೆ ನಾವು ಕಮ್ಯುನಿಟಿಗೆ ವಾಪಸ್ ನಾವು ಏನು ಮಾಡೋಕ್ಕಾಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಥರ ನಾವು ಯೂತ್ ಫಾರ್ ಸೇವಾ ಅನ್ನೋ ಒಂದು ಎನ್ ಜಿ ಒ ಕಡೆಯಿಂದ, ಬೇರೆ ಬೇರೆ ಎನ್ ಜಿ ಒಸಿಂದ ನಾವು ಸಹ ಅವ್ರ ಜೊತೆ ಒಡನಾಟ ಮಾಡಿ ಯಾರ್ಯಾರಿಗೆ ಏನೇನು ಹೇಳ ಸಲ್ಲಿಸಬೇಕು ಅದನ್ನು ಟ್ರೈ ಮಾಡ್ತಿದ್ದೀವಿ ಕೊಡೋದಕ್ಕೆ. ಇವತ್ತು ಇಲ್ಲಿ ಅವ್ರಿಗೆ ಒಂದು ಡಿಜಿಟಲ್ ಲ್ಯಾಬ್ ಅನ್ನೋದೊಂದು ಇಂಪಾರ್ಟೆಂಟು. ಈಗ ಕಂಪ್ಯೂಟರ್ ಅನ್ನೋ ಒಂದು ಈಗ ಕಾಲದಲ್ಲಿ ಎಲ್ಲರಿಗೂ ಬೇಕಾಗಿರುವಂಥ ಒಂದು ಆ, ಬ- ವಸ್ತು ಇವಾಗ. ಅದಕ್ಕೆ ಈಗಿನ ಮಕ್ಕಳು ಮುಂದಿನ ಲೀಡರ್ಸ್ ಆಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತಿಂದನೇ ಅವರಿಗೆ ಇದಕ್ಕೆ ಒಂದು ಒಡನಾಟ ಕೊಟ್ಟು ಕಂಪ್ಯೂಟರನ್ನು ಒಂದು ಬೇಸಿಕ್ ಟೆಕ್ನಾಲಜಿಯಿಂದ ಅರ್ಥ ಮಾಡಿಸಿ ಅವರು ಮುಂದೆ ನಾಳೆ ನಮ್ಮ ಭಾರತಕ್ಕೆ ಒಳ್ಳೆ ಹೆಮ್ಮೆ ಲೀಡರ್ಸ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಈ ಸಂಸ್ಥೆಗಾಗಿ ಈ ಕಂಪ್ಯೂಟರ್ ಸೆಕ್ಷನ್ ಓಪನ್ ಮಾಡಬೇಕು ಅಂತ ಹೇಳುವಾಗ ನಮ್ಮ ವೈಸ್ ಪ್ರೆಸಿಡೆಂಟ್ ಅವರು ಪ್ರದೀಪ್ ಅವರು ಇವ್ರುಗಳನ್ನೆಲ್ಲ ಯೂತ್ ಸರ್ವೆ ಯೂತ್ ಫಾರ್ ಸೇವಾ ಅವ್ರ ಸರ್ ಅವ್ರ ಮೂಲಕವಾಗಿ ನಮಗೆ ಕಂಪ್ಯೂಟರ್ ಲ್ಯಾಬ್ ಕೊಟ್ಟಿದ್ದಾರೆ. ನಮ್ಮ ಹೈಸ್ಕೂಲ್ ಮಕ್ಕಳಿಗೆ ವಿದ್ಯಾಭ್ಯಾಸ ಕಂಪ್ಯೂಟ್ರ್ ಎಲ್ಲೆಲ್ಲಿ ಹೋದರೂ ಕೂಡ ಕಂಪ್ಯೂಟ್ರ್ ಬೇಕೇ ಬೇಕು ಅನ್ನೋ ಒಂದು ಆ, ಅವಶ್ಯಕತೆ ಇರುವ ಸಮಯದಲ್ಲಿ, ಸರಿಯಾದ ಸಮಯದಲ್ಲಿ ನಮ್ಮ ಶಾಲೆಯ ಮಕ್ಕಳು ಕೂಡ ಹೆಣ್ಮಕ್ಕಳು ಪೂರ್ತಿಯಾಗಿ ಕಲಿಬೇಕು. ಈ ಹೆಣ್ಮಕ್ಕಳ ಶಾಲೆ ಆಗಿದೆ. ಅವರು ಕಲಿತು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿದ್ದು ಸಮಾಜ ಸೇವೆಯನ್ನು ಮಾಡಲಿ ಅನ್ನೋ ಕಾರಣಕ್ಕಾಗಿ.
ಆರ್ಜಿ ನರಸಿಂಹ ಅಯ್ಯಂಗಾರ್ ಅಧ್ಯಕ್ಷರು, K N Varadaraja Iyengar memorial trust ಮುಖ್ಯ ಅತಿಥಿಯಾಗಿ ವಿವೇಕ್ ಸುರೇಶ್ ನಿರ್ದೇಶಕರು, ಡೇಟಾ ಅನಾಲಿಟಿಕ್ಸ್ ಮತ್ತು ರಿಸ್ತೆ ಪಾರ್ಕ್, ರಾಜು ಸಿಎನ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ, ದಕ್ಷಿಣ ವಲಯ, ಮೈಸೂರು ನಗರ, ಮೈಸೂರು, ಭಾಸ್ಕರ್ ಕೇಶವಮೂರ್ತಿ ಯೂತ್ ಫಾರ್ ಸೇವಾ ಸಂಸ್ಥೆಯ ಮುಖ್ಯಸ್ಥರು, ಸಂಸ್ಥೆಯ ಆಡಳಿತ ಮಂಡಳಿ, ಅಧ್ಯಾಪಕರು ಹಾಗೂ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿ ವೃಂದದವರು ಉಪಸ್ಥಿತರಿದ್ದರು.